ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಬೋಡಂಪಲ್ಲಿ ಗ್ರಾಮಕ್ಕೆ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಆಗಮಿಸಿದಾಗ ಗ್ರಾಮದ ಸುಮಂಗಳಿಯರು ಆರತಿ ನೀಡಿದರು. ಗ್ರಾಮದ ಮುಖಂಡರು ಹೂವಿನ ಹಾರದೊಂದಿಗೆ ತಮಟೆ ಸದ್ದಿನೊಂದಿಗೆ ಭವ್ಯ ಸ್ವಾಗತ ಕೋರಿದರು. ಬೋಡಂಪಲ್ಲಿ ಗ್ರಾಮಸ್ಥರ ಬಹುದಿನಗಳ ಬೇಡಿಕೆ ಈ ಗ್ರಾಮದ ರಸ್ತೆ ಡಾಂಬರೀಕರಣ ಕಾಣದ ಗ್ರಾಮವಾಗಿದ್ದು, 2 ಕೋಟಿ 25 ಲಕ್ಷ ರು ವೆಚ್ಚದಲ್ಲಿ ಮುಂಗಾನಹಳ್ಳಿ ಮತ್ತು ಬಟ್ಲಹಳ್ಳಿ ಮುಖ್ಯ ರಸ್ತೆಯಿಂದ ಬೋಡಂಪಲ್ಲಿ ಗ್ರಾಮ ಮಾರ್ಗವಾಗಿ ಕೋನಕುಂಟ್ಲು ರಸ್ತೆ ಸಂಪರ್ಕಿಸುವ ರಸ್ತೆಯಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ 10 ವರ್ಷ ಆಡಳಿತ ನಡೆಸಿದವರಿಗೆ ಈ ರಸ್ತೆ ಕಾಣಲಿಲ್ಲ ಎಂದು ಮಾಜಿ ಶಾಸಕರನ್ನು ಲೇವಡಿ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸ್ಕೂಲ್ ಸುಬ್ಬಾರೆಡ್ಡಿ, ಚೇರ್ಮನ್ ಎಸ್.ಎಂ. ವೆಂಕಟರಮಣಪ್ಪ ಸೇರಿದಂತೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು, ವಿವಿಧ ಇಲಾಖೆ ಅಧಿಕಾರಿಗಳು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಬೋಡಂಪಲ್ಲಿ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂತಹ ಶ್ರೀಯುತ.
ಹಾಗೂ ಮಾಧ್ಯಮ ಇರೋದಿಲ್ಲ. ಬಹಳ ದಿನಗಳ ಒಂದು ಬೇಡಿಕೆ, ಬೋಡಂಪಳ್ಳಿ ಗ್ರಾಮಕ್ಕೆ ಟಾರ್ ರಸ್ತೆ ಆಗ್ಬೇಕು ಅಂತಕ್ಕಂಥ ಬೇಡಿಕೆ ಬಹಳ ಬಹಳ ವರ್ಷಗಳದು. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ 2004ರಿಂದ 2013ರ ತನಕ ನಾವು ಸುಮಾರು ಹಳ್ಳಿಗಳಿಗೆ 70ರಿಂದ 75% ಹಳ್ಳಿಗಳಿಗೆ ಟಾರ್ ರಸ್ತೆಯನ್ನ ಮಾಡಿಸಿದ್ವಿ. ಸಿಮೆಂಟ್ ರಸ್ತೆಗಳು ಊರೊಳಗಡೆ ಮಾಡಿಸಿದ್ವಿ. ಈಗ ಬೋಡಂಪಲ್ಲಿ ಮುಖ್ಯ ರಸ್ತೆ ಕೂಡ ನಾವು ಅವಾಗ ಮಾಡಿಸಿರ್ತಕ್ಕಂಥ ಸಿಮೆಂಟ್ ರಸ್ತೆ. ಆದ್ರೆ ಅದು ಕಾರಣಾಂತರದಿಂದ ಅವಾಗ ನಮ್ಗೆ ಕಣ್ತಪ್ಪಿ ಇದು ನಾನು ಆಗಿದೆ ಅಂತ ಅನ್ಕೊಂಡ್ಬಿಟ್ಟು ತಪ್ಪೋಗಿತ್ತು. ಆದ್ರೆ 2013ರ ಚುನಾವಣೆ ಆದ್ಮೇಲೆ ಆ ಸಂದರ್ಭದಲ್ಲಿ ನಾನು ಇಲ್ಲ, ಚುನಾವಣೆ ಆದ್ಮೇಲೆ ಹಾಕೊಡ್ತೀನಿ ಅಂತಕ್ಕಂಥ ಮಾತು ಹೇಳಿದ್ದೆ. ಆದ್ರೆ ನಮ್ ದುರಾದೃಷ್ಟ ಅವತ್ತು ನಾವು ಸೋತೋದ್ವಿ. ಆದ್ರೆ 10 ವರ್ಷ ಇಲ್ಲಿ ಇನ್ನೊಬ್ಬರಿಗೆ ಅವಕಾಶ ಮಾಡಿಕೊಟ್ರು ನಮ್ಮ ತಾಲೂಕ್ನಲ್ಲಿ. ಆದ್ರೆ ಅವ್ರಿಗೂ ಇದು ಕಾಣ್ಲಿಲ್ಲ. ನನಗೆ ಏನೇನೋ ರಸ್ತೆಗಳು ಬಿಟ್ಟೋಗಿತ್ತು ಅವಾಗ, ಆ ರಸ್ತೆಗಳು ಇನ್ನೂ ಹಂಗೆ ಇದಾವೆ. ಈಗ ಅವೆಲ್ಲ ಮತ್ತೆ ನಾನೇ ಟಾರ್ ರೋಡ್ ಮಾಡಿಸ್ತಾ ಇದ್ದೇನೆ. ಆ ರಸ್ತೆಗಳಿಗೆಲ್ಲ ಈಗ ಒಂದೊಂದೇ ಈಗ ನಾನೇ ಅವತ್ತು ನಾನೇನು ಹಾಕ್ಬೇಕು ಅಂತ ಹೇಳಿ ತಪ್ಪೋಗಿತ್ತು, ಅವನ್ನೆಲ್ಲ ಈಗ ಮತ್ತೆ ನಾನೇ ಮಾಡಿಸೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ 10 ವರ್ಷ ಏನಾಗಿದೆ ಇಲ್ಲ ಅಂತಕ್ಕಂಥದ್ದು ನಿಮ್ ಕಣ್ಮುಂದೆ ಇರ್ತಕ್ಕಂಥ ಚಿತ್ರಣ. ಅದರಿಂದ ನಾವು ಇವತ್ತು 2 ಕೋಟಿ 25 ಲಕ್ಷ ಹಾಕ್ಸಿದ್ವಿ. ಬಹುಶಃ ಅವತ್ತು ಮಾಡಿದ್ದಿದ್ರೆ 1 ಕೋಟಿ ಒಳಗೆ ಆಗ್ತಾ ಇತ್ತು. ಇವತ್ತು 10-12 ವರ್ಷ ಆದ್ಮೇಲೆ ಈ ಕೆಲಸ ಆಗ್ತಾ ಇರೋದ್ರಿಂದ ಇವತ್ತು 2 ಕೋಟಿ 25 ಲಕ್ಷ ಆಗ್ತಾ ಇದೆ. ಈಗ ಏನು ಮುಂಗಾರಹಳ್ಳಿ ಏನು ಮುಖ್ಯ ರಸ್ತೆಯಿಂದ ಹಿಡಿದು ಕೋನ್ಕುಂಟ್ಲುವರೆಗೂ ಇದು ರಸ್ತೆ ಆಗುತ್ತೆ. ದಯವಿಟ್ಟು ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ಆ ಕಡೆ ಈ ಕಡೆ ಇರ್ತಕ್ಕಂಥ ರೈತರು ತಾವು ಸಹಕಾರ ಕೊಡ್ಬೇಕು. ನಮ್ಮ ಜಮೀನಿಗೆ ಪೈಪ್ ಲೈನ್ ಏನಾದ್ರೂ ಹಾಕೊಂಡಂಗಿದ್ರೆ ದಯವಿಟ್ಟು ಈಗ್ಲೇ ಹಾಕೊಂಬಿಡಿ. ಈಗ್ಲೇ ಅದಕ್ಕೆ ಬೇಕಾದ್ರೆ ಮುಂದೆ ಆ ತರ ನಿಮ್ ಜಮೀನು ಆ ಕಡೆ ಈ ಕಡೆ ರಸ್ತೆ ಆ ಕಡೆ ಈ ಕಡೆ ಇದ್ದಂತ ಸಂದರ್ಭದಲ್ಲಿ ಅಥವಾ ಬೋರ್ ನೀರ್ ತರಬೇಕು ಅಂದಾಗ ದಯವಿಟ್ಟು ಈಗ್ಲೇ ಒಂದು ಎಕ್ಸ್ಟ್ರಾ ಪೈಪ್ ಲೈನ್ ಹಾಕೊಂಡು ಅದಕ್ಕೇನಾದ್ರೂ ಗುರ್ತಿಟ್ಕೊಂಬಿಡಿ. ನೀವು ರೋಡ್ ಎಲ್ಲ ಮಾಡಿದ್ಮೇಲೆ ಮತ್ತೆ ಅದನ್ನ ಅಗದ್ರೆ ದಯವಿಟ್ಟು ಬಹಳ ಅನ್ಯಾಯ ಕೆಲಸ ಆಗುತ್ತೆ. ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ದಯವಿಟ್ಟು ಇದೊಂದು ಸಹಕಾರ ತಾವು ಮಾಡ್ಬೇಕು. ಯಾಕಂದ್ರೆ ಇಷ್ಟು ವರ್ಷಗಳ ನಿಮ್ಮ ಬೇಡಿಕೆ ನಾವು ಈಡೇರಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಇದ್ರ ಜೊತೆಯಲ್ಲಿ ತಮಗೆ ಗೊತ್ತಿದೆ, ಇಡೀ ತಾಲೂಕಿನಲ್ಲಿ 100ಕ್ಕಿಂತ ಹೆಚ್ಚು ಫಿಲ್ಟರ್ಗಳನ್ನ ನಾವು ಇವಾಗ ಹಾಕ್ಸ್ತಾ ಇದ್ದೀವಿ. ಈಗಾಗಲೇ ಇವತ್ತೇ ಸುಮಾರು ಫಿಲ್ಟರ್ಗಳ ಒಂದು ಉದ್ಘಾಟನೆಯನ್ನ ಮಾಡಿದ್ದೀವಿ. ಈಗ ನಿಮ್ದು ಇಲ್ಲಿ ಫಿಲ್ಟರ್ ಕಾಮಗಾರಿ ಆಗ್ತಾ ಇದೆ.
ಇದೆಲ್ಲ ನಾವು ಧಾನ್ಯಗಳು ಇಟ್ಕೊಂಡು ನಾವು ಸರ್ಕಾರದ ಕೆಲವು ಕಾರ್ಯಕ್ರಮಗಳಲ್ಲೂ ನಾನು ಅದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀನಿ. ಸರ್ಕಾರ ಕೊಟ್ಟಿದ್ದಲ್ಲ, ಯಾಕಂದ್ರೆ ನಾವು ವಿರೋಧ ಪಕ್ಷದವರು ಗೌರ್ಮೆಂಟ್ ಇಚ್ಚೆ ಹೆಸರು ಗೌರ್ಮೆಂಟ್ ಇಚ್ಚಿನ ಕಾದು ಗೌರ್ಮೆಂಟ್ ಅಲ್ಲಿ ನಾವು ಸ್ಕೀಮ್ ಅನ್ನ ಇದನ್ನ ಬೇರೆ ರೀತಿ ಅನುದಾನ ಇದಕ್ಕೆ ಒದಗಿಸ್ಕೆ ಆದ್ಯತೆ ಕೊಟ್ಟು ಮಾಡಿಸ್ತಾ ಇದೀವಿ. ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನುದಾನ ಅದನ್ನ ಯಾವ ರೀತಿ ಸದ್ಬಳಕೆ ಮಾಡ್ಕೋಬೇಕು, ಅದರಲ್ಲಿ ನಾವು ಒಂದಷ್ಟು ಫಿಲ್ಟರ್ ಹಾಕ್ತಾ ಇದೀವಿ. ಡಿಸ್ಟ್ರಿಕ್ಟ್ ಮೈನಿಂಗ್ ಫಂಡ್ ಅದರಲ್ಲಿ ಫಿಲ್ಟರ್ ಕೊಡ್ತಾ ಇದೀವಿ. ಬೇರೆ ಬೇರೆ ದಾನಿಗಳು ನಮ್ ಚಿಂತಾಮಣಿಯಲ್ಲಿ ಒಬ್ರು ಮಂಜುನಾಥ್ ಅಂತೇಳಿ, ಬೆಂಗಳೂರಿನಲ್ಲಿ MV solar ಅಂತೇಳಿ, MV photo voltaic ಅಂತೇಳಿ ದೊಡ್ಡ ಉದ್ದಿಮೆದಾರರಾಗಿದ್ದಾರೆ. ಅವ್ರೀಗ ಸುಮಾರು ಒಂದು 15 ಕೊಡ್ತಾ ಇದ್ದಾರೆ. ಒಂದೊಂದು ಫಿಲ್ಟರ್ಗೆ 7ರಿಂದ 7.5 ಲಕ್ಷ ಆಗ್ತಾ ಇದೆ. ಈ ರೀತಿ ಬೇರೆ ಬೇರೆಯವರು ಸುಮಾರು ಜನರನ್ನ ನಾನು ಯಾರೇ ನನ್ನ ಹತ್ರ ಬರ್ಲಿ ಏನೇ ಕೆಲಸ ಕಾರ್ಯಗಳಿಗೆ ದಯವಿಟ್ಟು ನಮ್ಗೊಂದು ಫಿಲ್ಟರ್ ಕೊಡಿ ಅಂತ ನಾನು ಅವ್ರಿಗೇನಾದ್ರೂ ಸಹಾಯ ಮಾಡಿದಾಗ ಒಂದು ಫಿಲ್ಟರ್ ಕೊಡಿ ಅಂತ ಅವ್ರನ್ನೆಲ್ಲ ಕೇಳ್ಕೊಂಡು ಇವತ್ತು ಇನ್ನ ಕೇವಲ ಒಂದು 69 ಗ್ರಾಮಗಳಿಗೆ ಮಾತ್ರ ಆಗ್ಬೇಕು. ಇನ್ನ ಅದು ಕೂಡ ಈಗ ಬರೋ ದಿನಗಳಲ್ಲಿ ಇನ್ನೊಂದು 10-15 ಬೇರೆ ಸ್ಕೀಮಲ್ಲಿ ಹಾಕ್ತಾ ಇದೀವಿ. ಈ ಬರ್ತಕ್ಕಂತ ಈಗ 2.5 ವರ್ಷದಲ್ಲಿ ಇಷ್ಟು ಮಾಡುವಂತ ಕೆಲಸವನ್ನ ಮಾಡಿದ್ದೀವಿ. ಇನ್ನ 2.5 ವರ್ಷ ಸಮಯ ಇದೆ. 100ಕ್ಕೆ 100 ಎಲ್ಲ ಹಳ್ಳಿಗೂ ನಾನು ಫಿಲ್ಟರ್ಗಳು ಹಾಕ್ಸ್ಕೊಡ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀನಿ. ಇನ್ನು ಕೇವಲ 60, 55, 60 ಇರೋದ್ರಿಂದ ಅಷ್ಟು ಬಹುಶಃ ನಿಮ್ಮೆಲ್ಲರ ಸಹಕಾರ ಇದೆ, ನಿಮ್ಮೆಲ್ಲರ ಆಶೀರ್ವಾದ ಇರೋದ್ರಿಂದ ಖಂಡಿತ ಅದನ್ನು ಕೂಡ ಮುಗಿಸುವಂತದ್ದು ಮಾಡಿ ಬಹುಶಃ ರಾಜ್ಯದಲ್ಲಿ ಯಾವ್ದಾದ್ರೂ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 100ಕ್ಕೆ ನೀರು ಶುದ್ಧ ಕುಡಿಯೋ ನೀರಿನ ಘಟಕಗಳು ಯಾವ್ದಾದ್ರು ಒಂದು ವಿಧಾನಸಭಾ ಕ್ಷೇತ್ರ ಇದ್ರೆ ಬಹುಶಃ ಅದು ಚಿಂತಾಮಣಿ ಆಗತ್ತೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ರೀತಿ ಆಮೇಲೆ ನಿಮಗೆ ಗೊತ್ತಾಗತ್ತೆ ಯಾರು ಹಾಕ್ಸಿರೋದು ಅಂತ ಗೊತ್ತಾಗತ್ತೆ. ಎಲ್ಲ ಒಂದೇ ತರ ಡಿಸೈನ್ ಇರ್ತದೆ, ಒಂದೇ ತರ ಡಿಸೈನ್ ನಾವೇ ಮಾಡಿಸಿದೀವಿ. ಇದೇ ತರ ಮಾದರಿನೇ ಇದೇ ಮಾದರಿಯಲ್ಲಿ ಎಲ್ಲ ಕಡೆ ಆಗುತ್ತೆ, ಲೆಕ್ಕ ಸಿಕ್ಬಿಡುತ್ತೆ. ಪಾಪ ಇಲ್ಲಿ ವಿರೋಧ ಪಕ್ಷದವ್ರಿಗೆ ಎದುರುಗಿದ್ರು ಎಕಡ ಕನ್ಪಡಿಸ್ತಾ ఉండేది ಅಂತ, ಎದುರುಗೆ ಯಾನಿಗಟ್ಲೆ ನಿಲ್ಸ್ಕೊಂಟೆ ಯಾನಿ ಯಾಡು ಯಾನಿಗ కనపడలేదు. ನೀವು తెలుగు కదా చెప్పింది నేను, యానికుంటే యాని కనపడలేదు అని చెప్తాను.